ಇದ್ದಿತ್ತು ಕರೆಕ್ಟ್ ರಾತ್ರಿ ಬರೋ ಪುಕ್ಕ ನಾನು ಲ ಫಸ್ಟ್ ಲಸವು ಮಾರ ನಮಸ್ಕಾರ ಮಾಡಿದೆ, ಆಮೇಲೆ ಮಾರಮ್ಮ ನಮಸ್ಕಾರ ಮಾಡಿದೆ, ಮತ್ತು ಮಡಿಸಿಂಗಿ ತಿರುಗಿ ಲಸವು ಮಾಡುವಾಗ ಶಿವ ಆಕಾರ ಈ ಗುಡಿಸಲ ಹತ್ರ ಈ ಕಂಬದಲ್ಲಿದ್ದ ಈ ಕಂಬ ಉದ್ದ ಉದ್ದ.
ಹ್ಞೂ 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 ಹ್ಞೂ
ಅವಾಗ ಪರಿಚಯ ಆಯ್ತಲ್ಲ, ಗದ್ ಗದ ಗದ ನೋಡಿಬಿಟ್ಟೆ. ಅವಾಗ ಒಂದು ಪದ ಆಡಿದೆ, ದೇವರೆಂದ ಬದಿಸೇನಯ್ಯ ಆವದೆಂದರಿಯನಯ್ಯ ಕೇವಲಾದ ಐಕ್ಯ ಮೂರ್ತಿ ಭಾವದೊಳಗೆ ನೀನಾಡ ಅಂತ.
ಹ್ಞೂ ಹ್ಞೂ
ಆ ಪದ ಆಡಿದೆ. ಸುಮಾರು ಒಂದು ಕಿಲೋಮೀಟ್ರ್ ಹೋಗಿ ಕಂಡ್ಲು. ಅಲ್ಲಿದ್ದ ಅಲ್ಲಿ ಕಾಜ ತಾತ ಮಾಂಸನ ಹೇಳ್ಯಾನ, ಅಲ್ಲಿ ನನ್ನ ಮಗ್ಗ ಸ್ವಲ್ಪ ಕಷ್ಟ ಆಗೈತೆ ಹಂಚ್ಕೊಂಡನ್ ಬಯಸ್ದಾಗ್ಯಾನ, ಹೋಗ್ರಿ ಹೋಗ್ರಿ ಅಂದ್ರೆ ಯಾರು ಅರ್ಥ ಮಾಡ್ಕೊಂಡಿಲ್ಲ.
ಹ್ಞೂ ಹ್ಞೂ
ಊರಾಗ ಬಂದೆ, ಊರಾಗ ಬರೋಣ ನಾಯಿಗಳು ಕಲೆ ಬಿದ್ದು ಔಟ್ರ್ ಗೋಡೆ ಅಂತ ಸುಮ್ಮನೆ ಹೋದೆ. ಒಂದು ಸ್ವಲ್ಪ ದೂರ ಹೋಗಿದ್ದೆ. ದೂರ ಹೋದ್ಮೇಲೆ ಅಲ್ಲಿ ಹೋಗು ಅಂದಾಗ ಏ ಅಂದೆ, ಏ ಅಂಬಣ್ಣ ಇಲ್ಲಿ ನಾಯಿ ಕಡ್ದು ಬಿಡ್ತು ನನಗೆ, ಕಂಡ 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 ಬಂದ್ಬಿಡ್ತು.
ಹ್ಞೂ ಹ್ಞೂ
ಅಲ್ಲಿ ಗಲಾಟೆ ಆತತೆ, ಹೋಗ್ರಿ ಹೋಗ್ರಿ ಅಲ್ಲಿ ಕಷ್ಟ ಆಗೈತೆ ಮಗ್ಗ ಹೋಗ್ರಿ ಅಂದ್ರೆ ಯಾರಿಗೆ ಅರ್ಥ ಇಲ್ಲ. ಬಂದೆ ರಾಮರೋಗ ತಿಳಿ ಎಳಿತೈತೆ ಅಲ್ಲಿ ತಟ್ಟ ತಟ್ಟ.
ಹ್ಞೂ
ಅವಾಗ ಬಂದೆ, ಮಗ ಯಾಕ ಹಂಚ್ಕೊಂಡಲ್ಲ ಅಂದ. ನಮ್ಮ ತಂಗಿ ಪ್ರತ್ಯಕ್ಷ ಆಗಿದ್ಲಲ್ಲ ನಿನಗೆ ಅಂದ ಅಲ್ಲಿ.
ಹ್ಞೂ ಹ್ಞೂ
ಹೌದಪ್ಪ ಅಂದೆ. ಆದರೆ ನೀನು ಇಲ್ಲಿಂದ್ರ ಬೇಡ, ದೈವದ ಹೋಗಿ ನಿಂತ ಇಲ್ಲಿದ್ರ ಪರೀಕ್ಷೆ ಮಾಡ್ತಾರೆ ಜನ, ಬಜಾರ್ಗೆ ಹೋಗ್ಬಿಡು ಅಂದ.
ಹ್ಞೂ
ಅವ ಬಜಾರ್ಗೆ ಹೋಗಿ ನಮ್ಮ ತಂಗಿ ನೋಡಿದ್ರೆ ಅಲ್ಲಿ ಪ್ರತ್ಯಕ್ಷ ಆದ್ಲಲ್ಲ ಅಂದ. ಹೌದು ಪ್ರತ್ಯಕ್ಷ ಆಗಲ್ಲಪ್ಪ ಅಂದೆ. ಇಲ್ಲಿ ಊರಾಗ ಬಂದ್ಮೇಲೆ ನಾಯಿ ಕಡಿತಿರ್ಲಿ ನಿನಗೆ ಅಂದ. ಹೌದಪ್ಪ ಅಂದೆ. ಈಗ ಸಕ್ಕರೆ ಕೊಡ್ತೀನಿ, ನೀನು ಬಾಯಿ ಕೆಂಬಿಡು ಆಧಾರ ಸಕ್ಕರೆ ಅಂದ.